ಅಲ್ಲೇ ನೀವು ಹೂತಾಕ್ಬೇಕಾಗತ್ತೆ. ಆದರೆ ಅವು ಮೂಳೆಗಳು ಕೂಡ ಸ್ವಾತಂತ್ರ್ಯದ ಹಾಡನ್ನು ಹಾಡುತ್ತವೆ ಅಂತ ಹೇಳ್ತಾರೆ ಸಾವರ್ಕರ್. ಎರಡನೇ ಜೀವಾವಧಿ ಶಿಕ್ಷೆ ಕೊಡ್ತಾ ಇದ್ದೀರಲ್ಲ ನೀವು, ಅಂದ್ರೆ ಎರಡು, ಒಬ್ಬ ಮನುಷ್ಯನಿಗೆ ಎರಡು ಜೀವನ ಇರುತ್ತೆ ಒಂದೇ ಬಾಡಿನಲ್ಲಿ, ಒಂದೇ ದೇಹದಲ್ಲಿ. ಎರಡು ಸತಿ ನೀವು ಜೀವಾವಧಿ ಶಿಕ್ಷೆ ಕೊಡ್ತಿರೋದ್ರಿಂದ ನೀವು ಹಿಂದೂನೇ ಇರಬೇಕು, ನೀವು ಪುನರ್ಜನ್ಮದಲ್ಲಿ ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟವರೇ ಆಗಿರ್ಬೇಕು ನೀವು ಅಂತ ಜಡ್ಜು ದಂಗು ಬಡಿದು ಹೋಗ್ತಾರೆ. ಆಮೇಲೆ ಎದೆ ಮೇಲೆ ಬಿಲ್ಲೆ ಹಾಕೊಂಡಿರ್ತಾರಲ್ಲ, ಅವ್ರದ್ದು ಅವ್ರ ರಿಲೀಸ್ ಡೇಟು, ಅದನ್ನು ಅವರು ಅಂಟ್ಕೊಳ್ತಾರೆ. ಅದನ್ನ ಇಟ್ಕೊಂಡು ಅವರು ಯೋಚನೆ ಮಾಡೋದಿಲ್ಲ. ಇರಲಿ, ಇದು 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 ನನಗೆ ಜೀವನ ಈ ರೀತಿ ಕೊಟ್ಟಿದೆ ಅಂತ ಅವರು ಯೋಚನೆ ಮಾಡ್ತಾರೆ ಅವರು. ಅದಕ್ಕೆ ಮುಂಚೆ ಅವರು ಲಂಡನಲ್ಲಿ ಇದ್ದಾಗ ಅವ್ರ ಅತ್ತಿಗೆ ಅತ್ತಿಗೆ ಹೇಳಿರ್ತಾರೆ, ನೋಡು ನಿಮ್ಮ ಅಣ್ಣನ್ನ ಮನೇಲೆಲ್ಲ ಅಟ್ಯಾಕ್ ಮಾಡಿದ್ರು ಪೊಲೀಸ್ನವರು, ಈ ಥರ ಆಗ್ತಾ ಇದೆ, ಮನೇಲಿ ಒಂದು ಮಡಿಕೆ ಕುಡಿಕೆ ಇಲ್ಲ, ಎಲ್ಲ ತಗೊಂಡೋಗಿದ್ದಾರೆ, ಎಲ್ಲ ಬೀದಿಗೆ ಬಿಸಾಕಿದ್ದಾರೆ, ಅಡುಗೆ ಮಾಡ್ತಾ ಇದ್ರೆ ಅನ್ನದ ತಪ್ಪಲೆ ಅನ್ನದ ಪಾತ್ರೆ ಎಲ್ಲ ಎತ್ಕೊಂಡು ಹೋದ್ರು. ಎಲ್ಲರೂ ಕೇಳಿದ್ದೀರಾ ಇದನ್ನ? ಬೇರೆ ಬೇರೆ ಸ್ವಾತಂತ್ರ್ಯ ಹೋರಾಟಗಾರರ ಜೀವನದಲ್ಲಿ ಅವ್ರನ್ನ ಮಾತ್ರ ಅರೆಸ್ಟ್ ಮಾಡಿದ್ರು. ಸಾವರ್ಕರ್ ಎಲ್ಲವನ್ನೂ ಕಿತ್ಕೊಂಡು, ಮೈಮೇಲೆ ಹಾಕೊಂಡಿರೋ ಒಂದು ಜೊತೆ ಬಟ್ಟೆ ಬಿಟ್ಟರೆ ಎಲ್ಲವನ್ನೂ ಕಿತ್ಕೊಂಡು, ಅವ್ರ ಅಣ್ಣನಿಗೆ ಎಲ್ಲ ಕಿತ್ಕೊಂಡು, ಅವ್ರ ತಮ್ಮನಿಗೆ ಎಲ್ಲ ಕಿತ್ಕೊಂಡು, ಅವ್ರ ಅತ್ತಿಗೆಗೆ, ಅವ್ರ ಹೆಂಡತಿಗೆ, ಅವ್ರ ನಾದಿನಿಗೆ ಎಲ್ಲವನ್ನೂ ಕಿತ್ಕೊಂಡು, ಮೈಮೇಲೆ ಹಾಕಿರೋ ಬಟ್ಟೆ ಒಂದು ಬಿಟ್ಟರೆ ಎಲ್ಲವನ್ನು, ಎಲ್ಲೂ ಉದ್ಯೋಗ ಸಿಗಬಾರ್ದು ಅಂತಾರೆ, ಇವ್ರು ಎಲ್ಲೂ ಉದ್ಯೋಗ ಕೊಡಬಾರ್ದು. They confiscated all of his degrees. ಎಲ್ಲ ಡಿಗ್ರಿ ಕಿತ್ತಿಟ್ಕೊಂಡ್ರು ಬ್ರಿಟಿಷ್ನವರು. ಡೆಮೋಕ್ರಸಿ ಬಗ್ಗೆ ಮಾತಾಡ್ತಾರೆ ಬ್ರಿಟಿಷ್ನವರು, ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ತಾರೆ ಬ್ರಿಟಿಷ್ನವರು, ಪ್ರಪಂಚಕ್ಕೆಲ್ಲ ಸಮಾನತೆ, ಲಿಬರ್ಟಿ ಅಂತ ತಿಳಿಸ್ತಾರೆ. ಅವ್ರು ಒಬ್ಬ ಹೋರಾಟಗಾರನ ಸಂಭಾಳಿಸಕ್ಕಾಗಲಿಲ್ಲ, ಗಡಗಡ ನಡುಗ್ತಾ ಇದ್ರು ಬ್ರಿಟಿಷ್ನವರು, ಎಲ್ಲ ಕಿತ್ಕೊಂಡ್ರು ಸಾವರ್ಕರ್. ಅದು ನಾವು ಸಾವರ್ಕರ್ ನಾಲ್ಗೆ ಕಿತ್ಕೊಳ್ಳೋಕ್ಕಾಗತ್ತಾ? ಸಾವರ್ಕರ್ದ ಆ ತೇಜಸ್ವಿಯಾದ ಚಿತ್ರವನ್ನು ಯಾರಾದರೂ ನಮ್ಮ ಹೃದಯದಿಂದ ಕಿತ್ತಾಕಕ್ಕಾಗತ್ತಾ? ಸಾಧ್ಯ ಇಲ್ಲ. ಸಾವರ್ಕರ್ ಅವರ ಜಯೋಸ್ತುತಿ ಹಾಡನ್ನು ಕೊಲ್ಲಕ್ಕಾಯ್ತಾ? ಆಗಲಿಲ್ಲ. ಜಯೋಸ್ತುತಿ ನ್ಯಾಷನಲ್ ಆಂಥಮ್ ಆಗಲಿಲ್ಲ. ಯಾರೋ ಒಂದು ಸ್ಟೇಟಲ್ಲಿ ಅವ್ರ ಪಾಪ ಯಾರಿಗೆ ಬೇಕೋ ಅವ್ರು ಹಾಡು ಹೇಳ್ಕೊಂಡಿರ್ತಾರೆ. ಜಯೋಸ್ತುತಿ ಹಾಡನ್ನ ದೀನಾನಾಥ್ ಮಂಗೇಶ್ಕರ್, ಲತಾ ಮಂಗೇಶ್ಕರ್ ಅವರ ತಮ್ಮ, ಅವರು ಆಕಾಶವಾಣಿನಲ್ಲಿ ಹಾಡಿದ್ರು ಅಂತ ಸ್ವಾತಂತ್ರ್ಯ ಬಂದ ಮೇಲೆ ಮುಂಬೈ ಪ್ರಾಂತದಲ್ಲಿ ಇರ್ತಕ್ಕಂತಹ ಆಕಾಶವಾಣಿಯ ಡಿಪಾರ್ಟ್ಮೆಂಟ್ ಅವರು ಅವ್ರಿಗೆ ನೋಟಿಸ್ ಕೊಟ್ಟು ಸಸ್ಪೆಂಡ್ ಮಾಡಲಿಲ್ಲ, ಕೆಲಸದಿಂದಾನೇ ಪರ್ಮನೆಂಟ್ ಆಗಿ ತೆಗೆದುಹಾಕಿದ್ರು. ಗೊತ್ತಾ ನಿಮಗೆ? ಸ್ವತಂತ್ರ ಭಾರತದಲ್ಲಿ ನಾನು ಹೇಳ್ತಾ ಇರೋದು, ಮಾಡಿದ್ದೇನು? ಒಬ್ಬ ಫ್ರೀಡಮ್ ಫೈಟರ್ ಹಿಂದೆ ಬರೆದಿರೋ ಹಾಡನ್ನ ಆಕಾಶವಾಣಿನಲ್ಲಿ ಪ್ರಸಾರ ಮಾಡಿದ್ರು. ಆಕಾಶವಾಣಿಯಲ್ಲಿ ಸಾವರ್ಕರ್ ಹಾಡು ಬರುತ್ತೆ ಅಂದ್ರೆ ಏನು? ಮುಂದೆ ಎಮರ್ಜೆನ್ಸಿ ಸಮಯದಲ್ಲಿ ಗಾಯಕ ಕಿಶೋರ್ ಕುಮಾರ್ ಅವರು ಈ ರೀತಿಯ ಸರ್ಕಾರದ ತುರ್ತು ಪರಿಸ್ಥಿತಿ ವಿರುದ್ಧ ಮಾತಾಡಿದ್ರಿಂದ ಅವರ ಹಾಡುಗಳನ್ನ ಆಕಾಶವಾಣಿನಲ್ಲಿ ಪ್ರಸಾರ ಮಾಡಬಾರ್ದು ಅಂತ ಮಾಡಿದ್ರು. ಅವತ್ತು ಯೂಟ್ಯೂಬ್ ಇರಲಿಲ್ಲ, ಅವತ್ತು ಟ್ವಿಟರ್ ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ. ಇದ್ದಿದ್ರೆ ಇಲ್ಲಿ ಕೋಲಾಹಲ ಆಗ್ತಿತ್ತು ಈ ಸುದ್ದಿ ಆಗಲಿಲ್ಲ. ಅಂಥ ಸಾವರ್ಕರ್ನ ಹಿಂಗೆ ನಡೆಸ್ಕೊಂಡಾಗ ನೆಹರು ಅವರ ಮರಣವಾಗುತ್ತೆ. How magnanimous his personality ನಿಮ್ಗೆ ಹೇಳ್ತಾ ಇರೋದು ಸಾವರ್ಕರ್. ನೆಹರು ಅವರು ಇವತ್ತು ತೀರ್ಕೊಂಡಿದ್ದಾರೆ. ಮರುದಿನ ಸಾವರ್ಕರ್ ಅವರ ಜನ್ಮದಿನಾಚರಣೆ.
ಇಡೀ ಎಲ್ಲರೂ ಹುಚ್ಚೆದ್ದು ಅವ್ರ ಮನೆಗೆ ಬಂದು ದರ್ಶನ ತಗೊಳ್ತಾ ಇರ್ತಾರೆ ಅವ್ರನ್ನ. ಸಾವಿರಾರು ಜನ ಕ್ಯೂನಲ್ಲಿ ನಿಂತ್ಕೊಂಡು ಬೆಳಗಿನ ಜಾವದಿಂದ. ಸಾವರ್ಕರ್ ಹೇಳ್ತಾರೆ, ಈ ಸತಿ ನೋ ದರ್ಶನ, no program, no celebration for my birthday. ಯಾಕೆಂದ್ರೆ ದೇಶದ ಪ್ರಧಾನಮಂತ್ರಿ ತೀರ್ಕೊಂಡಿದ್ದಾರೆ, ತಪ್ಪು ಸಂದೇಶ ಹೋಗುತ್ತೆ ಅಂತೇಳಿ. ಅವ್ರೇನು ಯಾವ ಪೊಲಿಟಿಕಲ್ ಪಾರ್ಟಿಯಲ್ಲಿ ಇರಲಿಲ್ಲ, ಆರ್ಡಿನರಿ ಒಬ್ಬ ಸಿಟಿಸನ್. ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಬೋದಾಯ್ತು ನನ್ನ ಬರ್ತ್ಡೇ ಅಂತೇಳಿ. ಇಲ್ಲ, ಯಾಕೆಂದ್ರೆ ಪ್ರಪಂಚದಲ್ಲಿ ಇಂಟರ್ನ್ಯಾಷನಲ್ ಅಫೇರ್ಸ್ ಅಲ್ಲಿ ಏನು ತಪ್ಪು ಸಂದೇಶ ಹೋಗುತ್ತೆ ಭಾರತದಲ್ಲಿ, ಸಾವರ್ಕರ್ಗೂ ನೆಹರುಗೂ ಆಗಲ್ಲ ಅಂತ ನಾಳೆ ಬ್ರಿಟಿಷ್ ಇಂಟೆಲಿಜೆನ್ಸು, ಅಮೆರಿಕನ್ ಇಂಟೆಲಿಜೆನ್ಸು ಅಥವಾ Russian U S S R ಯಾರಿಗೋ ಹೋಗಿ ಒಂದು ಭಾರತಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂಥ ಸಂದರ್ಭ ಬಂದ್ಬಿಡ್ಬೋದು. I should be very cautious. A soldier cannot err ಅನ್ನೋ ಮಾತಿದೆ. ಒಬ್ಬ ಸೈನಿಕ ತಪ್ಪು ಮಾಡೋಂಗಿಲ್ಲ ಅಂತ ಇವರು ತಮ್ಮನ್ನು ಸೈನಿಕ ಅಂತ ಭಾವಿಸ್ತಾರೆ. ಅದಕ್ಕೋಸ್ಕರ ಆ ರೀತಿಯಾಗಿ ಅವ್ರು ನಡ್ಕೊಂಡ್ರು ಸಾವರ್ಕರ್ ಅವರು. ಎಷ್ಟು ರೀತಿಯ ಉದಾಹರಣೆಗಳು ಸಾವರ್ಕರ್ ಅವ್ರದ್ದು ನಿಮಗೆ ಗೊತ್ತಿರದ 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 ಉದಾಹರಣೆಗಳು. ತೀರ್ಕೊಂಡಾಗ ಅವರು ಅವ್ರು ವಿಲ್ಲಲ್ಲಿ ಹೇಳ್ತಾರೆ, ನನಗೆ ವಿಜ್ಞಾನದಲ್ಲಿ ನಂಬಿಕೆ ಇದೆ, I am a man of science and technology. ನನ್ನನ್ನ ನಾಲ್ಕು ಜನ ಮುಂಚೆ ಹೇಳಿರ್ತಾರೆ, ನಾಲ್ಕು ಬೇರೆ ಬೇರೆ ಜಾತಿಯವರು ನನ್ನನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಅಂತ. ಆಮೇಲೆ ಎಲೆಕ್ಟ್ರಿಕ್ ಕ್ರೆಮಿಟೋರಿಯಮ್ಸ್ ಬರುತ್ತೆ, ವಿದ್ಯುತ್ ಚಿತಾಗಾರಗಳು ಬರುತ್ತೆ. ವಿದ್ಯುತ್ ಚಿತಾಗಾರಗಳು ಬಂದಾಗ ಅವ್ರು ಹೇಳ್ತಾರೆ, ಏನೂ ಇಲ್ಲ, ಸೀದಾ ಒಂದು ಟೆಂಪೋನಲ್ಲಿ ಅಥವಾ ಏನಿರುತ್ತೋ ಸ್ಮಶಾನಕ್ಕೆ ಕರ್ಕೊಂಡು ಹೋಗೋದಿರುತ್ತೆ ಒಂದು ವಾಹನ, ಇಲ್ಲೆಲ್ಲ ವೈಕುಂಠ ವಾಹನ ಅದು ಇದು ವಾಹನ ಅಂತೆಲ್ಲ ಇರುತ್ತಲ್ಲ, ಆ ವಾಹನದಲ್ಲಿ ಕರ್ಕೊಂಡು ಹೋಗಿ ಎಲೆಕ್ಟ್ರಿಕ್ ಕ್ರೆಮೆಟೋರಿಯಂನಲ್ಲಿ ಮುಗಿಸಿ ನನ್ನನ್ನು, ಮತ್ತು ಯಾವುದೇ ಸಂಸ್ಕಾರಗಳನ್ನು ಮಾಡಬೇಡಿ, ಯಾವುದೇ ಶ್ರಾದ್ದ ಅಥವಾ ತಿಥಿ ಅಂತ ನೀವೇನು ಹೇಳ್ತೀರಾ ಆ ರೀತಿ ಯಾವುದರಲ್ಲೂ ನನಗೆ ನಂಬಿಕೆ ಇಲ್ಲ, ನನಗೆ ಅದನ್ನು ಮಾಡಬೇಡಿ ಅಂತ. ಇವತ್ತು ಎಲ್ಲರೂ ಮಾತಾಡ್ತಾರೆ ಹೆಣ್ಮಕ್ಳಿಗೆ ಸಮಾನವಾಗಿ ಆಸ್ತಿನಲ್ಲಿ ಹಕ್ಕು ಕೊಡಬೇಕು ಅಂತ. ಕೊಟ್ಟಿದ್ದಾರ? ಎಷ್ಟು ಜನ ಮುಖಂಡರು ಕೊಟ್ಟಿದ್ದಾರೆ? ಯಾವ್ಯಾವ ಗುಂಪುಗಳ ಯಾವ್ಯಾವ ಮುಖಂಡರು ತಮ್ಮ ಸ್ವಂತ ಆಸ್ತಿಯಲ್ಲಿ ತಮ್ಮ ಮಗಳಿಗೆ, ಗಂಡು ಮಗನಿಗೆ ಎಷ್ಟು ಕೊಡ್ತಾರೋ ಅಷ್ಟು ಆಸ್ತಿಯನ್ನು ಕೊಟ್ಟಿದ್ದಾರೆ. ಸಾವರ್ಕರ್ಗೆ ಇದ್ದಿದ್ದೇ ಒಂದು ಸ್ವಲ್ಪ. ಅವ್ರಿಗೆ ಅವಾಗ ಹೇಳ್ತಾ ಇದ್ನಲ್ಲ, ನೆಹರು ಅವ್ರ ಕಾಲದಲ್ಲಿ ಪೆನ್ಷನ್ ಬರಲಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಕಾಲದಲ್ಲಿ ಅರವತ್ತೆರಡು ರೂಪಾಯಿ ಪೆನ್ಷನ್ ಬಂತು ಅವ್ರಿಗೆ. ಅರವತ್ತೆರಡು ರೂಪಾಯಿ ಪೆನ್ಷನ್ ಕೊಟ್ಟರು ಅವ್ರು ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಪ್ರಧಾನಮಂತ್ರಿಗಳಾದಾಗ. ಅಲ್ಲಿ ತನಕ ಅವ್ರು ಹೆಂಗೆ ಜೀವನ ಮಾಡಿರಬೇಕು? ಆ ಇಡೀ ಹದಿನೇಳು ವರ್ಷದ ಸ್ವಾತಂತ್ರ್ಯದ ನಂತರದ ಕಾಲದಲ್ಲಿ ಹೆಂಗೆ ಜೀವನ ಮಾಡಿರಬೇಕು? ಸ್ವಲ್ಪ ಅವ್ರ ಹತ್ರ ಏನೋ ಚಿನ್ನವೋ ಬೆಳ್ಳಿನೋ ಏನೋ ಒಂದು ಇತ್ತಂತೆ, ಇದನ್ನ ನಾನು ಉರಿಸ್ಬಿಟ್ಟು ಒಂದು ಒಂದು ಏನು ಹೇಳ್ತೀರ ಫಂಡ್, ಕಾರ್ಪಸ್ ಫಂಡ್ ಮಾಡಿ ನಾನು ಬಾಂಬೆಲಿರುವ ಅಥವಾ ಪೂನಾದಲ್ಲಿರುವ ಜನಗಳಿಗೆ ಸಾಲ ಕೊಡ್ತೀನಿ, ಸಾಲದಲ್ಲಿ ಬಡ್ಡಿ ಬರುತ್ತೆ, ಬಡ್ಡಿ ಜೀವನ ಮಾಡ್ತೀನಿ. ವ್ಯವಹಾರಸ್ಥ ಅಲ್ವೇ ಅಲ್ಲ ಮನುಷ್ಯ ಅವರು. ಹಾಕಿರೋ ಬಂಡವಾಳ ಎಲ್ಲ ಕಳ್ಕೊಂಡ್ರು ಅವರು, ಇದ್ದಿದ್ದು ಒರಿಜಿನಲ್ ದುಡ್ಡು ಹೊರಟೋಯ್ತು ಅವರು. ಈ ರೀತಿಯ ಪರಿಸ್ಥಿತಿಯಲ್ಲಿದ್ದರು ಸಾವರ್ಕರ್ ಅವರು.
ಅಂಥ ಸಮಯದಲ್ಲಿ ಹಿಂದೂ ಮಹಾಸಭಾ ನಡೆಸಬೇಕಾದ್ರೆ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇರ್ತಿತ್ತು. ಯಾರಿಗೆ ದುಡ್ಡಿನ ಅವಶ್ಯಕತೆ? ಸಾಧಾರಣವಾದ ಮಧ್ಯಮ ವರ್ಗದವ್ರು ಇರೋಲ್ಲ, ಎಲ್ಲರೂ ಇರುತ್ತೆ. ಹಿಂದೂ ಮಹಾಸಭಾಗೆ ಫಂಡ್ ಮಾಡ್ತಿದ್ದವರಲ್ಲಿ ಬಿರ್ಲಾ ಅವರೊಬ್ಬರು, ಘನಶ್ಯಾಮ್ ದಾಸ್ ಬಿರ್ಲಾ ಅವರು. ಗಾಂಧೀಜಿಯವ್ರಿಗೂ ಬಹಳ ಅವರು ಬೇಕಾಗಿದ್ದವರು. ಗಾಂಧೀಜಿಯವ್ರನ್ನ ತುಂಬ ಗೌರವದಿಂದ ನೋಡ್ತಾ ಇದ್ರು. ಗಾಂಧೀಜಿಯವರು ಪ್ರಾರ್ಥನಾ ಸಭೆಗಳು ನಡೀತಾ ಇದ್ದು ಬಿರ್ಲಾ ಹೌಸ್ನಲ್ಲಿ. ಯಾವುದೋ ಒಂದು ಸಭೆಯಲ್ಲಿ ಸಾವರ್ಕರ್ ವೇದಿಕೆ ಹತ್ತುವಾಗ ಬಿರ್ಲಾ ಅವರು ಮುಂದೆ ಕೂತಿದ್ದವರು ಒಂದು ಚೀಟಿ ಕೊಟ್ಟರು. ಅಂದರೆ ಸ್ವಲ್ಪ ನೀವು ಅಹಿಂಸಾತ್ಮಕವಾದ ವಿಚಾರಗಳ ಬಗ್ಗೆನೂ ಪಾಸಿಟಿವ್ ಆಗಿ ಒಂಚೂರು ಮಾತಾಡಿ ಸಭೆಯಲ್ಲಿ, ಯಾಕೆ ನಿಮ್ಮ ಮಾತಿಗೆ ಪ್ರಚಂಡವಾದ ಶಕ್ತಿ ಇದೆ, ಜನ ಕೇಳಿಸ್ಕೊಳ್ತಾರೆ. ಅದನ್ನು ನೋಡಿದ್ರು ಸಾವರ್ಕರ್, ಅವರ ಜುಬ್ಬಾದ ಜೋಬಲ್ಲಿ ಹಾಕ್ಕೊಂಡ್ರು. ಯಥಾವತ್ತಾಗಿ ಅವ್ರು ಏನು ಶಿವಾಜಿ ಸ್ಟೈಲಲ್ಲಿ ಭಾಷಣ ಮಾಡಬೇಕು, ಶಿವಾಜಿ ಸ್ಟೈಲ್ ಭಾಷಣ ಮಾಡಿದ್ರು, ರಾಣಾ ಪ್ರತಾಪ್ ಸ್ಟೈಲ್ ಭಾಷಣ ಮಾಡಿದ್ರು. ಅಂದರೆ ಕ್ರಾಂತಿಕಾರಿಯಾದ ಕೆಚ್ಚಿನ ಭಾಷಣವನ್ನು ಮಾಡಿದ್ರು, ಇಳಿದ್ರು. ಆಮೇಲೆ ಆ ಚೀಟಿ ಜೊತೆಗೆ ಇನ್ನೊಂದು ಚೀಟಿ ಬರೆದು, ಮುಂದಿನ ತಿಂಗಳಿಂದ ಹಿಂದೂ ಮಹಾಸಭಾ ಕಟ್ಟಡಕ್ಕೆ ಕೊಡುವ ಬಾಡಿಗೆ ಹಣವನ್ನು ನೀವು ಕೊಡೋ ಅವಶ್ಯಕತೆ ಇಲ್ಲ, ಧನ್ಯವಾದಗಳು ಅಂತ ಇನ್ನೊಂದು ಚೀಟಿ ಬರೆದು ಬಿರ್ಲಾ ಕಳಿಸಿದ್ರು. ಬೇರೆ ಮನುಷ್ಯ ಅಂದ್ರೆ ಹೇಗೆ ನಡ್ಕೊಳ್ತಾ ಇದ್ರು? ಆ ಗುಂಪು ಈ ಗುಂಪು ಅಂತ ನಾನು ಹೇಳ್ತಾನೆ ಇಲ್ಲ, ಹೆಂಗೆ ನಡ್ಕೊಳ್ತಾ ಇದ್ರು? ಏ ಇರ್ಲಿ ಬಿಡಿ, ಅವ್ರು ಹೇಳಿದ್ದಾರೆ, ಅಡ್ಜಸ್ಟ್ is the funder ಅನ್ನೋ ರೀತಿ ನೋಡ್ತಿದ್ರು. ನೀನು ಫಂಡರ್ ಆದರೆ ನೀನು ಇಟ್ಕೋ ಅಂತ. ಯಾಕೆಂದ್ರೆ ನಿಮ್ಮ ಮುಖಗಳನ್ನು ನೋಡಿ ನಾನು ಸ್ವಾತಂತ್ರ್ಯ ಹೋರಾಟಕ್ಕೆ ಬರಲಿಲ್ಲ. ಪ್ರಿಯಮಿತ್ರಗೆ ಹೇಳ, ನನ್ನ ಮಿತ್ರರನ್ನು ಆಹುತಿ ಕೊಟ್ಟಿದ್ದೀನಿ, ನನ್ನ ವಂಶವನ್ನು ಆಹುತಿ ಕೊಟ್ಟಿದ್ದೀನಿ, ನನ್ನ ಕಾವ್ಯದ ಒಂದೊಂದು ಹನಿಯನ್ನ ಬರವಣಿಗೆಗೋಸ್ಕರ ನಾನು ಇಟ್ಟಿದ್ದೀನಿ, ಕಾವ್ಯಾಭಿಷೇಕ ಮಾಡಿದ್ದೀನಿ ಭಾರತ ಮಾತೆಗೋಸ್ಕರ. ಹಾಗಾಗಿ ನಿಮ್ಮನ್ನು ನಾನು ಕೇಳಿ ಬರಲಿಲ್ವಲ್ಲ ಸ್ವಾತಂತ್ರ್ಯದ ಹೋರಾಟಕ್ಕೆ ಅಂತ ಹೇಳಿದರು. ಬ್ರಿ ಈ ಥರ ಭಾರತ ಸರ್ಕಾರ ಅವರು ನಡೆಸ್ಕೊಳ್ತಲ್ಲ, ಇದೇ ನನ್ನ ಮಾತು ಮುಗಿಸ್ತೀನಿ. ಸೆಕೆಂಡ್ ವರ್ಲ್ಡ್ ವಾರ್ ನಡೆಯುವಾಗ ಬ್ರಿಟಿಷ್ನವ್ರು ಹೆಂಗೆ ನಡೆಸ್ಕೊಂಡ್ರು ಸಾವರ್ಕರ್? ಬ್ರಿಟಿಷ್ನವರು ಅಂದ್ರೆ ಅವರು ಇದರಲ್ಲಿದ್ದರು, ಸ್ಥಾನಬದ್ಧ ಕೈದಿಯಾಗಿದ್ದರು, ತುಂಬ ಎಲ್ಲೂ ಹೋಗೋಂಗಿಲ್ಲ, ರಾಜಕೀಯ ಭಾಷಣ ಮಾಡೋಂಗಿಲ್ಲ, ಏನೇ ಇದು ಮಾಡಬೇಕಾದ್ರೂ ಪರ್ಮಿಷನ್ ತಗೋಬೇಕು, ತುಂಬ ಕಟ್ಟುನಿಟ್ಟು, ತುಂಬ ಕಟ್ಟುನಿಟ್ಟಲ್ಲಿ ಇಟ್ಟಿದ್ರು ಅವರನ್ನು. ಅವ್ರ ಮನೆ ಸುತ್ತ ಸಿ ಐ ಡಿಗಳು ಯಾವಾಗಲೂ ಇರ್ತಾ ಇದ್ರು. ಆ ಸಮಯದಲ್ಲಿ ಲಿನ್ಲಿಥೋ ಲಿನ್ಲಿತ್ಗೋ ಅನ್ನುವಂತಹ ವೈಸ್ರಾಯ್ ಭಾರತವನ್ನು ಆಳ್ತಾ ಇದ್ದ ವರ್ಲ್ಡ್ ವಾರ್ ಟೈಮ್, ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ. ಡೆಲ್ಲಿಗೆ ಸಾವರ್ಕರ್ನ ಕರೆಸ್ಕೊಂಡ್ರು. ಯಾರು? ವೈಸ್ರಾಯ್ ಕರೆಸ್ಕೊಂಡಿದ್ದು. ವೈಸ್ರಾಯ್ ಅಂದರೆ ಅಪಾಯಿಂಟೆಡ್ ಬೈ the queen. ಅವ್ರು ಕರೆಸ್ಕೊಂಡು, ಸಾವರ್ಕರ್ ಅವರೇ ಹೇಗಿದ್ದೀರಾ ಅಂದ್ರೆ, ಚೆನ್ನಾಗಿದ್ದೀನಿ. ಆಮೇಲೆ ಈ ವರ್ಲ್ಡ್ ವಾರ್ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದ್ರೆ, ನೀವು ಏನಕ್ಕೆ ಕರೆಸ್ಕೊಂಡಿದ್ದೀರೋ ಡೈರೆಕ್ಟಾಗಿ ಪ್ರಶ್ನೆ ಕೇಳಿ ಅಂದ್ರು ಇವರು. ಅವ್ರು ಹೇಳಿದ್ರು, ನಮ್ಮ ಹತ್ರ ಇರೋದು ಲಿಮಿಟೆಡ್ ಆರ್ಮಿ, ನಾವು ಪೂರ್ವ ಪೂರ್ವ ದಿಕ್ಕಿನಲ್ಲಿ ಜಾಸ್ತಿ ಮಿಲಿಟರಿ ಇಡಬೇಕಾ, ಪಶ್ಚಿಮ ದಿಕ್ಕಿನಲ್ಲಿ ಅಂದರೆ ಈ ಕಡೆ ಹಿಮಾಲಯದ ಕಡೆ, ಫ್ರಾಂಟಿಯರ್ಸ್ ಹಿಮಾಲಯದ ಕಡೆ ಜಾಸ್ತಿ ಇಡಬೇಕಾ ಅಥವಾ ಅಫ್ಘಾನಿಸ್ತಾನದ ಕಡೆ ಜಾಸ್ತಿ ಸೈನ್ಯ ಇಡಬೇಕಾ ಅಂತ ಭಾರತದ ಪ್ರಥಮ ಪ್ರಜೆ ಅಂತ ಅವತ್ತು ಕರೆಯಲ್ಪಡ ಪಡ್ತಿದ್ದಂತಹ ವೈಸ್ರಾಯ್ ಯಾವ ವ್ಯಕ್ತಿಗೆ.